ಮಣಿಪಾಲದ ನಿರ್ಮಾತೃ ಡಾಕ್ಟರ್ ಮಾಧವ ಪೈ ಅವರ ಕನಸಾದ ಸರ್ವರಿಗೂ ಗುಣಮಟ್ಟದ ಆರೋಗ್ಯ ಚಿಕಿತ್ಸೆ ಲಭಿಸಬೇಕು ಎಂಬ ಉದ್ದೇಶದಿಂದ ಮಣಿಪಾಲದ ಅಕಾಡೆಮಿ ಆಫ್ ಹೈಯರ್ ಎಜುಕೇಷನ್ ಆರಂಭಿಸಿರುವ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ಒದಗಿಸುವ ಮಣಿಪಾಲ ಆರೋಗ್ಯ ಕಾರ್ಡಿನ ನೋಂದಣಿ ಆರಂಭಗೊಂಡಿದೆ ಎಂದು ಮಾಹೆ ಸಹಕುಲಪತಿ ಡಾಕ್ಟರ್ ದಿಲೀಪ್ ಜಿ ನಾಯ್ಕ್ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕರ್ನಾಟಕ ಮತ್ತು ನೆರೆಯ ರಾಜ್ಯಗಳಾದ್ಯಂತ ಲಕ್ಷಾಂತರ ಕುಟುಂಬಗಳಿಗೆ ಕೈಗೆಟಕುವ ದರದಲ್ಲಿ ಆರೋಗ್ಯ ಸೇವೆಯನ್ನ ಒದಗಿಸುತ್ತಿರುವ ಮಣಿಪಾಲ ಆರೋಗ್ಯ ಕಾರ್ಡ್ ಎರಡು ಸಾವಿರದ ಇಪ್ಪತ್ತೈದರ ನೋಂದಣಿ ಪ್ರಾರಂಭವಾಗಿದೆ ಎಂದರು.
And uh, when we started this card, we had only about ten thousand plus uh, people benefited from this. But last year it was three point six lakhs people have benefited. And particularly, I will tell you about this, not just in Mangalore, it's across Karnataka and other states also. I think it's one of the largest uh, non-insurance uh, healthcare uh, card that we are having in India, I would say. And uh, last year in Mangalore particularly, we have given a discount of over five crore rupees. That is the discount that was given. And uh, this is in line with the vision of our late uh, founder, Doctor T M A Pai, who always believed that healthcare should be affordable and uh, quality care should be given. We don't compromise on quality, but we give a discount to the deserving people. And uh, this year is, uh, uh, and I would like to thank
ಗ್ರಾಮೀಣ ಭಾರತಕ್ಕೆ ಆರೋಗ್ಯ ಸೇವೆ ಲಭ್ಯವಾಗುವಂತೆ ಮಾಡುವ ಧೈರ್ಯವನ್ನ ಹೊಂದಿದ್ದ ಮಣಿಪಾಲ್ ಸಂಸ್ಥೆಗಳ ಸಂಸ್ಥಾಪಕ ಡಾಕ್ಟರ್ ಟಿಎಂಎ ಪೈ ಅವರ ದೂರದೃಷ್ಟಿಯ ನಾಯಕತ್ವವನ್ನ ಸ್ಮರಿಸಿದ ಡಾಕ್ಟರ್ ದಿಲೀಪ್, ಎರಡು ಸಾವಿರನೇ ವರ್ಷದಲ್ಲಿ ಪ್ರಾರಂಭಿಸಲಾದ ಮಣಿಪಾಲ ಆರೋಗ್ಯ ಕಾರ್ಡ್ ಯೋಜನೆಯು ಈಗ ರಜತ ಮಹೋತ್ಸವದ ಮೈಲಿಗಲ್ಲನ್ನ ತಲುಪಿದೆ. ಇಪ್ಪತ್ತೈದು ವರ್ಷಗಳಲ್ಲಿ ಲಕ್ಷಾಂತರ ರೋಗಿಗಳಿಗೆ ವರದಾನವಾಗಿದೆ. ಎರಡು ಸಾವಿರನೇ ಇಸವಿಯಲ್ಲಿ ಹತ್ತು ಸಾವಿರದ ಐನೂರು ಸದಸ್ಯರು ಮಣಿಪಾಲ ಆರೋಗ್ಯ ಕಾರ್ಡ್ ಯೋಜನೆಯಡಿ ನೋಂದಣಿ ಮಾಡಿದ್ದು, ಕಳೆದ ಹಣಕಾಸು ವರ್ಷದಲ್ಲಿ ಮೂರು ಪಾಯಿಂಟ್ ಆರು ಎಂಟು ಲಕ್ಷ ಕುಟುಂಬಗಳು ಈ ಯೋಜನೆ ಅಡಿಯಲ್ಲಿ ನೋಂದಾಯಿಸಿಕೊಂಡಿದ್ದಾರೆ ಅಂತ ವಿವರಿಸಿದ್ರು.
and the media, electronic media, who have always supported us and given publicity to this. And this year, our ambitious target is around uh, five lakhs. We would like to make it, because this is a silver jubilee year that is there. And uh, I wish that you give enough publicity to it so that the people of Dakshin Kannada and other parts of Karnataka and neighboring states benefit.
From it.
ಮಂಗಳೂರಿನ ಕಸ್ತೂರ್ಬಾ ವೈದ್ಯಕೀಯ ಕಾಲೇಜಿನ ಡೀನ್ ಡಾಕ್ಟರ್ ಉನ್ನಿಕೃಷ್ಣನ್ ಮಾತನಾಡಿ, ಈ ಯೋಜನೆಯಡಿಯಲ್ಲಿ ಒಂದು ವರ್ಷ ಮತ್ತು ಎರಡು ವರ್ಷಗಳ ಸದಸ್ಯತ್ವ ಆಯ್ಕೆಗಳನ್ನು ನೀಡುತ್ತಿದ್ದೇವೆ. ಈ ಆರೋಗ್ಯ ಕಾರ್ಡ್ ಹೊಂದಿರುವವರು ಮಣಿಪಾಲ್ ಸಮೂಹ ಆಸ್ಪತ್ರೆಗಳಾದ ಕೆಎಂಸಿ ಅತ್ತಾವರ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿರುವ ದುರ್ಗಾ ಸಂಜೀವಿನಿ ಮಣಿಪಾಲ್ ಆಸ್ಪತ್ರೆ ಕಟೀಲು, ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲ, ಡಾಕ್ಟರ್ ಟಿಎಂಎ ಪೈ ಆಸ್ಪತ್ರೆ Udupi, doctor T M A Pai Rotary ಆಸ್ಪತ್ರೆ ಕಾರ್ಕಳ ಹಾಗೂ ಮಣಿಪಾಲ್ ಆಸ್ಪತ್ರೆ ಗೋವಾಗಳಲ್ಲಿ ರಿಯಾಯಿತಿ ದರಗಳಲ್ಲಿ ಸೌಲಭ್ಯಗಳನ್ನು ಪಡೆಯಬಹುದು. ಈ ಕಾರ್ಡ್ ಸೌಲಭ್ಯಗಳು ದಂತ ಚಿಕಿತ್ಸೆಗೂ ಅನ್ವಯವಾಗಲಿದ್ದು, ಕಾರ್ಡುದಾರರು Manipal College of Dental Sciences Mangaluru ಮತ್ತು ಮಣಿಪಾಲದಲ್ಲಿ ರಿಯಾಯಿತಿ ದರದಲ್ಲಿ ಸೌಲಭ್ಯಗಳನ್ನು ಪಡೆಯಬಹುದು ಎಂದರು. ಬಳಿಕ ದುರ್ಗಾ ಸಂಜೀವಿನಿ ಮಣಿಪಾಲ್ ಆಸ್ಪತ್ರೆ ಕಟೀಲು ಇಲ್ಲಿನ ಮುಖ್ಯ ಆಡಳಿತಾಧಿಕಾರಿ ಡಾಕ್ಟರ್ ಶಿವಾನಂದ ಪ್ರಭು ಕಾರ್ಡಿನ ಸದಸ್ಯತ್ವದ ಬಗ್ಗೆ ಮಾತನಾಡಿ, ಒಂದು ವರ್ಷದ ಯೋಜನೆಯಲ್ಲಿ ಕಾರ್ಡಿನ ಸದಸ್ಯತ್ವವು ಒಬ್ಬರಿಗೆ ಮುನ್ನೂರ ಐವತ್ತು ರೂಪಾಯಿ, ಕೌಟುಂಬಿಕ ಯೋಜನೆ ಅಂದ್ರೆ ಕಾರ್ಡುದಾರ, ಅವರ ಸಂಗಾತಿ ಮತ್ತು ಇಪ್ಪತ್ತೈದು ವರ್ಷದ ಒಳಗಿನ ಮದುವೆಯಾಗದ ಮಕ್ಕಳಿಗೆ ಏಳ್ನೂರು ರೂಪಾಯಿ ಮತ್ತು ಕುಟುಂಬ ಪ್ಲಸ್ ಯೋಜನೆ ಅಂದ್ರೆ ಕಾರ್ಡುದಾರ, ಅವರ ಸಂಗತಿ, ಇಪ್ಪತ್ತೈದು ವರ್ಷದ ಒಳಗಿನ ಮಕ್ಕಳು ಮತ್ತು ನಾಲ್ಕು ಪೋಷಕರಿಗೆ ಒಂಬೈನೂರು ರೂಪಾಯಿ ಆಗಿರುತ್ತದೆ ಎಂದು ವಿವರಿಸಿದರು.
Good afternoon. ಪತ್ರಿಕೋದ್ಯಮ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮ, ಡಿಜಿಟಲ್ ಮಾಧ್ಯಮದ ಪ್ರತಿನಿಧಿಗಳೇ, ಬಂಧುಗಳೇ, ಆ, ಕನ್ನಡದಲ್ಲಿ ನಾನು ಆ, ದಿಲೀಪ್ ನಾಯಕ್ ಸರ್ ಮತ್ತು ಸಗೀರ್ ಸಿದ್ದಿಕಿ ಅವರು ಹೇಳಿದ್ದನ್ನೇ ಸ್ವಲ್ಪ ತರ್ಜುಮೆ ಮಾಡಿ ಹೇಳೋದು ಅಂತಾದರೆ, ಈ ಒಂದು ಮಣಿಪಾಲ್ ಆರೋಗ್ಯ ಸು ಸುರಕ್ಷಾ ಇದು ಸ್ಕೀಮ್ ಅನ್ನುವಂಥದ್ದು ಆ, ಇಪ್ಪತ್ತೈದು ಇವತ್ತು ಇವತ್ತಿಗೆ ಈ ವರ್ಷ ಇಪ್ಪತ್ತೈದನೇ ವರ್ಷ. ಅಂದರೆ ಎಲ್ಲರಿಗಿಂತ ಮಂಗಳೂರಿನಲ್ಲಿ ಈಗ ಬಹಳಷ್ಟು ಆ, ವೈದ್ಯಕೀಯ ಸಂಸ್ಥೆಗಳಿವೆ. ಅವರು ತಮ್ಮ ತಮ್ಮದೇ ಯಾವುದೇ ಯಾವುದೇ ಒಂದು ಸ್ಕೀಮನ್ನು ತಂದಿರ್ಬೋದು. ಆದರೆ ಎಲ್ಲರಿಗಿಂತ ಮೊದಲು ಈ ಒಂದು ಆ, ಸ್ಕೀಮನ್ನು ಬಡವರಿಗೋಸ್ಕರ ಅಳವಡಿಸಿಕೊಂಡದ್ದು ನಮ್ಮ ಸಂಸ್ಥೆ ಅಂತ ನಾವು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಯಾತಕ್ಕಂತ ಹೇಳಿದರೆ, ಇದು ಇ- ಇದು ಯಾಕೆ ಯುನೀಕ್ ಅಂದರೆ, ಒಂದು ವಿಶಿಷ್ಟ ಸ್ಕೀಮ್ ಯಾಕೆ ಅಂತ ಹೇಳಿದರೆ, ಇನ್ಶೂರೆನ್ಸ್ ಸ್ಕೀಮಿಗಿಂತ ಭಿನ್ನ ಇದು. ಇನ್ಶೂರೆನ್ಸ್ ಸ್ಕೀಮಲ್ಲಿ ಯಾರಿಗೆ ಅವರು ಮೊದಲು ಮೆಡಿಕಲ್ ಟೆಸ್ಟ್ ಮಾಡಿ ಹುಷಾರಿದ್ರೆ, ಕಾಯಿಲೆಗಳು ಇಲ್ಲದೇ ಇದ್ದರೆ ಒಂದು ಶ ಪ್ರೀಮಿಯಮ್ಮು, ಕಾಯಿಲೆ ಇದ್ದರೆ ಪ್ರೀಮಿಯಮ್ ಅಂತ ಭಿನ್ನ ಭಿನ್ನ ಪ್ರೀಮಿಯಮ್ಗಳು ಇರ್ತವೆ. ಇಲ್ಲಿ ಯಾರು ಈ ಸ್ಕೀಮನ್ನು ನಮಗೆ ಬೇಕಂತ ಬಯಸ್ತಾರೆ ಅವರಿಗೆ ಎಲ್ಲ ಒಂದೇ ರೀತಿಯ ಶುಲ್ಕದಲ್ಲಿ ನಾವು ಇದನ್ನು ಕೊಡಿಸ್ತಾ ಇದ್ದೇವೆ. ಆ ಶುಲ್ಕ ಏನು ಅಂತ ಹೇಳಿದರೆ, ಇಪ್ಪತ್ತೈದು ವರ್ಷ ನಂತರವೂ ಇಂಡಿವಿಜುವಲ್ ಒಬ್ಬ ವ್ಯಕ್ತಿ ತನಗೊಬ್ಬನಿಗೆ ಇದನ್ನು ತಗೊಳ್ಳುವುದಾದರೆ ಮುನ್ನೂರ ಐವತ್ತು ರೂಪಾಯಿ. ಫ್ಯಾಮಿಲಿ ಸ್ಕೀಮ್ ಅಂತ ಹೇಳಿದರೆ, ಪೇರೆಂಟ್ಸ್ ಇಬ್ಬರು, ತಂದೆ ತಾಯಿ, ಮಕ್ಕಳು, ಅಂದರೆ ಅವರು ಡಿಪೆಂಡೆಂಟ್ ಮಕ್ಕಳು ಇದ್ದರೆ ಒಂದು ಎರಡೇ ಎರಡು ಮೂರು ಎಷ್ಟು ಇದ್ದರೂ ಕೂಡ ಅದು ಏಳ್ನೂರು ರೂಪಾಯಿ.
ಅಲ್ಲ, ಆರು ಏಳ್ನೂರು ರೂಪಾಯಿ. ಮತ್ತು ಮತ್ತು ಫ್ಯಾಮಿಲಿ ಪ್ಲಸ್ ಅಂತ ಹೇಳ್ಕೊಂಡಿದ್ದು ತಂದೆ ತಾಯಿ, ಮಕ್ಕಳು ಮತ್ತು ಅಜ್ಜ ಅಜ್ಜಿ ಅಜ್ಜಿಯರು ಅವರಿಗೆ ಅದು ಒಂಬೈನೂರು ರೂಪಾಯಿ. ಅಂದರೆ ನಾಲ್ಕು ಜನ ಹಿರಿಯರಿದ್ದರೂ ಕೂಡ ತಂದೆ ತಾಯಿ ಮತ್ತು ಮಕ್ಕಳು ಹಿರಿಯರಿದ್ದ ಕೂಡಲೇ ಅದರಲ್ಲಿ ಅವರಿಗೆ ವೈದ್ಯಕೀಯ ಸೇವೆ ಬೇಕಾಗುವ ಸಾಧ್ಯತೆ ಜಾಸ್ತಿ. ಸೊ ಆದ್ದರಿಂದ ಅವರಿಗೆ ಅದರಲ್ಲಿ ಬೆನಿಫಿಟ್ ಸಿಗುವ ಸಾಧ್ಯತೆ ಜಾಸ್ತಿ. ಅದನ್ನು ಕೂಡ ಒಂಬೈನೂರು ರೂಪಾಯಿಗೆ ರಿಸ್ಟ್ರಿಕ್ಟ್ ಮಾಡಿ ಮಾಡಲಾಗಿದೆ. ಯಾಕಂತ ಹೇಳಿದರೆ ವೈದ್ಯಕೀಯ ಶುಲ್ಕ ಜಾಸ್ತಿ ಆದ ಹಾಗೆ ಆ ಫ್ಯಾಮಿಲಿಗೆ ಅದನ್ನು ಭರಿಸಲಿಕ್ಕೆ ಕಷ್ಟ ಆಗ್ತದೆ ಅನ್ನೋ ರೀತಿಯ ಅಂಶವನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಸಂಸ್ಥೆ ಆ ರೀತಿ ಮಾಡಿದೆ. ಮತ್ತು ಈ ಒಂದು ವರ್ಷದ ಬದಲಾಗಿ ಎರಡು ವರ್ಷಕ್ಕೆ ತಗೊಳ್ಳೋದು ಅಂತ ಆದರೆ ಇಂಡಿವಿಜುವಲ್ ಸ್ಕೀಮಿಗೆ ಅದು ಆರುನೂರು, ಫ್ಯಾಮಿಲಿಗೆ ಅಂದರೆ ತಂದೆ ತಾಯಿ ಮಕ್ಕಳು ಮಾತ್ರ ಇದ್ದರೆ ಒಂಬೈನೂರ ಐವತ್ತು, ಫ್ಯಾಮಿಲಿ ಪ್ಲಸ್ ತಂದೆ ತಾಯಿ ಮಕ್ಕಳು ಮತ್ತು ಅಜ್ಜ ಅಜ್ಜಿಯರು ಅವರಿಗೆ ಸಾವಿರದ ನೂರು ರೂಪಾಯಿ. ಇದನ್ನು ನೀವು ಗಮನಿಸ್ತಿದ್ದರೆ ಇತ್ತೀಚಿನ ದಿನಗಳಲ್ಲಿ ವೈದ್ಯಕೀಯ ವೆಚ್ಚ ಜಾಸ್ತಿ ಆಗ್ತಾ ಇರುವಾಗ ಹೆಚ್ಚು ಕಡಿಮೆ ಈ ಶುಲ್ಕವು ಒಂದು ಸರ್ತಿ ಆಸ್ಪತ್ರೆಗೆ ವ್ಯಕ್ತಿ ಬಂದ ಕೂಡಲೇ ಅವರಿಗೆ ಆ ಶುಲ್ಕ ವಾಪಸ್ ಸಿಗುವಷ್ಟು ಅವರಿಗೆ ಕನ್ಸೆಷನ್ ಸಿಗ್ತದೆ. ಮತ್ತು ಈ ಹಾರ್ಟ್ ಕಾಯಿಲೆ ಅಥವಾ ಡಯಾಬಿಟೀಸ್ ಯಾವುದೇ ಒಂದು ಕಾಯಿಲೆಯಲ್ಲಿ ಪದೇ ಪದೇ ಆಸ್ಪತ್ರೆಗೆ ಬರುವ ಸಂದರ್ಭದಲ್ಲಿ ಆ ಫ್ಯಾಮಿಲಿಗೆ ಆಗುವಂಥ ಒಂದು ಬೆನಿಫಿಟ್ಟು ಬಹಳಷ್ಟು ಇರ್ತದೆ. ಆದ್ದರಿಂದಲೇ ಅದು ಜನಪ್ರಿಯತೆ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗಿ ಹತ್ತು ಸಾವಿರದಿಂದ ಶುರು ಮಾಡಿದ್ದು ಈಗ ಮೂರು ಲಕ್ಷದ ಅರವತ್ತು ಸಾವಿರಕ್ಕೆ ನಾವು ತಲುಪಿದ್ದೇವೆ. ಅದನ್ನು ಐದು ಲಕ್ಷ ಜನರಿಗೆ ಬೆನಿಫಿಟ್ ಆಗುವ ಹಾಗೆ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಉಂಟು. ಅದು ನಮ್ಮ ಪ್ರಯತ್ನ ಇದ್ದೇ ಇದೆ.